ಒತ್ತುವರಿ ತೆರವುಗೊಳಿಸಿದ ಪ್ರದೇಶಕ್ಕೆ ಗುಂಪುಗಾರಿಕೆ ಮಾಡಿಕೊಂಡು ಬಂದು ಇಲ್ಲಿ ಒತ್ತುವರಿಯನ್ನು ಮತ್ತೆ ಮಾಡಲು ಪ್ರಯತ್ನಿಸಿದ್ದಾರೆ. ಇದು ತುಂಬ ನಮ್ಮ ಸಿಟಿಗೆ ಹತ್ತಿರ ಆಗಿರೋದ್ರಿಂದ ಮತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ ಆಗಿರೋದ್ರಿಂದ ಸೊ ಎಲ್ಲ ಲೀಡ್ರುಗಳು ಮತ್ತು ಅವರು ಇವರೆಲ್ಲ ಸೇರಿಕೊಂಡು ಬಂದು ಅರಣ್ಯ ಇಲಾಖೆ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಅವ್ರ ಮೇಲೆ ಟ್ರ್ಯಾಕ್ಟರ್ ಹರಿಸೋದು ಮತ್ತು ಗಿಡ ಗಂಟಿಗಳನ್ನೆಲ್ಲ ಹಾಳು ಮಾಡೋದು, ನಮ್ಮ ಅರಣ್ಯ ಭೂಮಿಯಲ್ಲಿ ಟ್ರೆಸ್ಪಾಸ್ ಮಾಡಿ ಒತ್ತುವರಿಯನ್ನು ಮಾಡಿ ಜನರನ್ನು ಗುಂಪು ಕೊಟ್ಕೊಂಡು ನಮ್ಮ ವಿರುದ್ಧವಾಗಿ ಹೇಳಿಕೆಗಳನ್ನ ಕೊಡೋದು, ಇಂಥವೆಲ್ಲ ಇಲ್ಲಿಗಲ್ ಕೆಲಸಗಳನ್ನ ಇವತ್ತು ಬೆಳಗ್ಗೆಯಿಂದ ಮಾಡ್ತಾ ಇದ್ದಾರೆ. ಅವ್ರದ್ದು ಏನು ಅಂತಂದರೆ ಅದು ರಿಟ್ ಪಿಟಿಷನ್ ಇದೆ, ಸ್ಟೇ ಆರ್ಡರ್ ಇದೆ, ಆದ್ರೂ ಅರಣ್ಯ ಇಲಾಖೆ ಇದು ಮಾಡ್ತಾ ಇದೆ, ತೊಂದರೆ ಮಾಡ್ತಾ ಇದೆ ಅಂತೆಲ್ಲ ಸುಳ್ಳು ಕತೆಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅದು 2023ರಲ್ಲಿ ರಿಟ್ ಪಿಟಿಷನ್ ಇತ್ತು. ಸೊ ಅದು ಯಾರ ಎಂಜಾಯ್ಮೆಂಟಲ್ಲಿದ್ದಾರೆ ಅವರು ಅದನ್ನು ಹಾಗೆ ಯಥಾಸ್ಥಿತಿಯನ್ನು ಕಾಪಾಡ್ಕೋಬೇಕು ಅಂತ. ಸೊ ಅದಕ್ಕಿಂತ ಮುಂಚೆನೇ ಅರಣ್ಯ ಇಲಾಖೆ ಒತ್ತುವರಿಯನ್ನು ಕಾನೂನು ಪ್ರಕಾರ 64A under Karnataka Forest Act ಪ್ರಕಾರ ಒತ್ತುವರಿಯನ್ನು ತೆರವುಗೊಳಿಸಿ, ಸೊ ಅದನ್ನು ಪೊಸೆಷನಲ್ಲಿ ತಗೊಂಡು ಗಿಡ ಗಂಟಿಗಳನ್ನೆಲ್ಲ ಬೆಳೆಸಿ ಮತ್ತು SMC ವರ್ಕ್ಗಳು ಮತ್ತು ಸಾಯಿಲ್ ಮಾಯಿಶ್ಚರ್ ವರ್ಕ್ಗಳು ಹಾಗೂ CPT ಅಂದರೆ ಬೌಂಡ್ರಿ ಟ್ರೆಂಚಸ್ನೆಲ್ಲ ಹಾಕಿ ನಾವು ಪೊಸೆಷನಲ್ಲಿ ಇದ್ವಿ. ಸೊ ಅದನ್ನು ಯಥಾಸ್ಥಿತಿ ಕಾಪಾಡ್ಕೋಬೇಕು ಅನ್ನೋದು ಕೋರ್ಟ್ ಆರ್ಡ್ರಲ್ಲಿ ಇರೋದು. ಸೊ ಅದಕ್ಕೋಸ್ಕರ ನಾವು ಯಥಾಸ್ಥಿತಿಯನ್ನು ಕಾಪಾಡೋದಕ್ಕೋಸ್ಕರ ನಾವು ಇಲ್ಲಿ ಕಾನೂನು ಏನೇನು ನಮ್ಮ ಬೆಲೆ ಬಾಳುವ ಅರಣ್ಯ ಭೂಮಿಯನ್ನು ನಾವು ರಕ್ಷಣೆ ಮಾಡಬೇಕು, ಅದನ್ನು ಆ ರಕ್ಷಣೆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಭಾಳಷ್ಟು ಕಾಣದಿರುವಂಥ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ. ಇದು ಒಂದು ಹಿನ್ನಡೆ. ಇದು ಅಧಿಕಾರಿಗಳು ಕಷ್ಟಪಟ್ಟು ಕೆಲಸ ಮಾಡಿ ಎಲ್ಲ ಆಕ್ರೋಶವನ್ನು ಫೇಸ್ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಕಾಣದಿರೋ ಕೈಗಳು ಇಲ್ಲಿ ಕೆಲಸ ಮಾಡಿ ಇಲ್ಲಿ ಯಾರು ರೈತರು ಆಗಿ ಬಂದು ನಮ್ಮನ್ನು ಇಲ್ಲಿ ಯಾರು ಕೇಳಲಿಲ್ಲ. ಸೊ ಇಲ್ಲಿ ಗುಂಪುಗಾರಿಕೆ ಮಾಡಿಕೊಂಡು ಕೆಲವು ಲೀಡ್ರುಗಳು ಬಂದು ಇಲ್ಲಿ ನಮ್ಮ ಮೇಲೆ ದೌರ್ಜನ್ಯವನ್ನು ಎಸಗಿದ್ದಾರೆ. ಸೊ ಇದು ತುಂಬ ಖಂಡನೀಯ. ಈ ಉಳುಮೆ ಮಾಡಿ 45 ಎಕರೆಯಷ್ಟು ಹೆಚ್ಚು ಅರಣ್ಯ ಭೂಮಿನ ಉಳುಮೆ ಮಾಡಿ ಅಲ್ಲಿರೋ ಎಲ್ಲ ಗಿಡಗಳ ಗಂಟೆಗಳನ್ನೆಲ್ಲ ನಾಶ ಮಾಡಿದ್ದಾರೆ. ಸೊ ಅವ್ರ ಮೇಲೆ ಮುಂದಿನ ಕಾನೂನು ಕ್ರಮನ ನಾವು ತಗೊಳ್ತೀವಿ. ಸೊ ಮತ್ತು ಹೇಗೆ ಮುಂದೆ ಎಲ್ಲ ಅವರು ಟ್ರ್ಯಾಕ್ಟರ್ಗಳನ್ನೆಲ್ಲ ಸೀಸ್ ಮಾಡುವಂಥ ಕೆಲಸಗಳನ್ನ ಮತ್ತು ಯಾರು ಇದನ್ನು ಮಾಡಿಸ್ತಾ ಇದ್ದಾರೆ ಅದೆಲ್ಲ ನಾನು ಪೊಲೀಸ್ ಇಲಾಖೆಗೆ ರಿಕ್ವೆಸ್ಟ್ ಮಾಡ್ತೀನಿ, ಇದ್ರ ನೀಟಾಗಿ ಇದ್ರ ಬಗ್ಗೆ ಎನ್ಕ್ವೈರಿನ ಮಾಡಿ. ಸೊ SP ಅವರು ನಮಗೆ ಭಾಳ ಸಹಕಾರವನ್ನು ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಬಂದ ಮೇಲೆ ಸ್ವಲ್ಪ ನಮ್ಮ ಬೇರೆ ಪೊಲೀಸ್ ಸಿಬ್ಬಂದಿಗಳು ಸ್ವಲ್ಪ ಸಹಕಾರವನ್ನು ಕೊಡಲಿಲ್ಲ, ಅದಕ್ಕೆ ಇದು ಸ್ವಲ್ಪ ಗಲಾಟೆ ಜಾಸ್ತಿ ಆಯಿತು. ಬಟ್ ನಂತರ ಸಹಕಾರ ಕೊಟ್ಟಿದ್ದಾರೆ. ಪೊಲೀಸ್ ಸಹಕಾರ ಇಲ್ಲದೆ ನಾವೇನು ಮಾಡೋಕ್ಕೆ ಸಾಧ್ಯ ಇಲ್ಲ.